Hi hello welcome back to my channel. ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಒಂದು ಕ್ಯೂರಿಯಾಸಿಟಿ ಇದೆಯಾ? ಎಸ್, ನಾವು ಬೆಳಗ್ಗೆ ಫೈವ್ ಫಾರ್ಟಿ ಫೈವ್ಗೆ ಮನೆ ಬಿಟ್ಟಿದ್ದೀವಿ. ನಾವು ಇವತ್ತು ಮೈಸೂರಿಗೆ ಹೊರಟಿದ್ದೀವಿ. ಯಾಕೆ ಮೈಸೂರು ಝೂ ಮತ್ತು ಎಲ್ಲ ಅಲ್ಲಿ ಟ್ರಿಪ್ ಹೋಗೋದಿಕ್ಕಾ ಅಂತ ಅನ್ಕೋತಿದ್ದೀರಾ? ಇಲ್ಲ, ಮೈಸೂರಲ್ಲಿ ಹಾಗೆ ಹಬ್ಬದ ಹಬ್ಬಕ್ಕೆ yugaadi ಹಬ್ಬಕ್ಕೆ ಶಾಪಿಂಗ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಎಸ್, ಫೈನಲಿ ರೀಚ್ ಆಗಿ ಮತ್ತು ಅಲ್ಲಿ ಹೋಟೆಲ್ ಇತ್ತು ಎದುರುಗಡೆ. ಆ ಹೋಟೆಲಲ್ಲಿ ನಾವು ಇಡ್ಲಿ ವಡ ತಿಂಡಿ ತಿನ್ಕೊಂಡು ನೆಕ್ಸ್ಟ್ ಅಗೈನ್ ಮತ್ತೆ ನಾವು ವಾಕ್ ಮಾಡಿಕೊಂಡು ಅಂಗಡಿಗೆ ರೀಚ್ ಆಗಕ್ಕೆ ಹೊರಟ್ವಿ. ಅಲ್ಲೇ ಹತ್ರನೇ ಗಡಿಯಾರ ಸರ್ಕಲ್ ಹತ್ರ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಕೆಲವ್ರಿಗೆ, ಮನ್ನಾಸ್ ಮತ್ತು ಸುಮಂಗಲಿ ಗಾರ್ಮೆಂಟ್ಸ್ ಅಂತ, ಮತ್ತು ಆನಂದ್ ಇದೆ, ತುಂಬಾ ಅಂಗಡಿಗಳಿದೆ. ಬಟ್ ನಾನು ನನ್ನ ಮದುವೆ ಟೈಮಿಂದಲೂ ಜಾಸ್ತಿ ಸ್ಯಾರಿ ಪರ್ಚೇಸಿಂಗ್ ಮಾಡೋದು ಮನ್ನಾಸಲ್ಲಿ. ನನ್ನ ರಿಸೆಪ್ಷನ್ ಸ್ಯಾರಿ ತೊಗೊಂಡಿದ್ದು ನಾನು ಸುಮಂಗಲಿ ಗಾರ್ಮೆಂಟ್ಸಲ್ಲಿ. ಸೊ ಇದು ಗಡಿಯಾರ ಸರ್ಕಲ್ ರೋಡು. ಸೊ ಹೋಗ್ತಾ ಇದ್ವಿ ಮಾತಾಡಿಕೊಂಡು. ಆಗಲೇ ಬಿಸಿಲೇ ಬಂದ್ಬಿಟ್ಟಿತ್ತು. ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟಿದ್ದು, ಬಸ್ ಹತ್ತಿದ್ದು. ಇದು ಸಂಗಮ ಥಿಯೇಟರ್ ನೀವು ನೋಡ್ತಾ ಇದ್ದೀರಾ ರೈಟ್ ಸೈಡಲ್ಲಿ. ಸೊ ಅಲ್ಲಿ ನೋಡಿ ಕಾಣಿಸ್ತಿದೆ ಅರಮನೆ. ಸ್ವಲ್ಪ ವ್ಯೂ ತೊಗೊಂಡೆ ಅಷ್ಟೇ. ಮಾರ್ನಿಂಗ್ ಎಲ್ಲ ಈ ಥರ ಖಾಲಿ ಖಾಲಿ ಇತ್ತು.
ಅದು ಆ ಕಡೆ ಬಸ್.
ಆನಂದ್ ಬ್ರದರ್ಸು, ಇದು ಮನ್ನಾಸ್ ಅಂಗಡಿ ರೋಡು. ಸೊ ಫೈನಲಿ ಅಂಗಡಿ ರೀಚ್ ಆದ್ವಿ, ಶಾಪಿಂಗ್ ಸ್ಟಾರ್ಟ್ ಮಾಡಿದ್ವಿ. ನನ್ನ ಮಗಳು ಇಲ್ಲಿ ಕೂತ್ಕೊಂಡಿದ್ದಾಳೆ ಆರಾಮಾಗಿ. ಸೊ ಫಸ್ಟ್ ನಾವು ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅಗೇನ್ ನಮ್ಮ ಮಿನಿ ಫಂಕ್ಷನ್ಗೆ ಸ್ವಲ್ಪ ಸ್ಯಾರೀಸ್ ಬೇಕಾಗಿತ್ತು, ಮತ್ತು ಮನೆಗೂ ಬೇಕಾಗಿತ್ತು ನಮ್ಗಳಿಗೆ ಹಬ್ಬಕ್ಕೆ. ಸೊ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮತ್ತು ಫಸ್ಟ್ ಫ್ಲೋರ್ಗೆ ಹೋದ್ವಿ, ಅಲ್ಲೂ ಸ್ವಲ್ಪ ಕೆಲವು ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಸ್ಯಾರೀಸ್ ಕಲೆಕ್ಷನ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ಸಿಗುತ್ತೆ ಇಲ್ಲಿ, ರೆಡಿಮೇಡ್ ಬಟ್ಟೆನೂ ಸಿಗುತ್ತೆ, ಟಾಪ್ ಸಿಗುತ್ತೆ, ಲೆಹೆಂಗಾ, ಚೂಡಿದಾರ್ ಮತ್ತು ಮೆನ್ಸ್ ವೇರು ಎಲ್ಲ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಬಂದು ನಾವು ರೆಡಿಮೇಡ್ ಡ್ರೆಸ್ ತೊಗೊಂಡೆ ನನಗೆ, ಅತ್ತಿಗೆ ಮತ್ತು ಚಾನುಗ ನೋಡಿದೆ. ಚಾನುಗೆ ಅಷ್ಟು ಇಷ್ಟ ಆಗಿಲ್ಲ ನನಗೆ. ಫ್ರಾಕ್ಸ್ ಬೇಡ, ವೆಸ್ಟರ್ನ್ ತೊಗೋಣ ಅಂತ ಡಿಸೈಡ್ ಮಾಡಿದ್ದೆ. ಸೊ ಚಾನುಗೆ ಔಟ್ಸೈಡ್ ತೊಗೋಣ ಅಂತ, ನೆಕ್ಸ್ಟು ಡ್ಯಾಡಿಗೆ ಶರ್ಟ್ ಪೀಸ್ ಮತ್ತು ಪ್ಯಾಂಟ್ ಪೀಸ್ ತೊಗೋಣ ಅಂತ ಡ್ಯಾಡಿಗೆ ಶರ್ಟ್ ಪೀಸ್ ಪ್ಯಾಂಟ್ ಪೀಸ್ ತೊಗೊಂಡ್ವಿ. ತಾತ ಅಜ್ಜಿಗೆ ಎಡೆ ಇಡಬೇಕಂದಲ್ಲ, ತಾತಂಗೆ ಎಡೆ ಇಟ್ಟು ಆ ಡ್ರೆಸ್ನ ಪಪ್ಪನೇ ಹೊಲ್ಸ್ಕೊತಾರೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಬಿಲ್ನು ಕಲೆಕ್ಟ್ ಮಾಡಿಕೊಂಡು ಕೆಳಗಡೆ ಬಿಲ್ಲಿಂಗ್ ಕೌಂಟ್ರಿಗೆ ಹೋಗ್ಬೇಕು ಇವಾಗ.
ಹ್ಮ್
ಸೊ ಇವಾಗ ಬಿಲ್ಲಿಂಗ್ ಕೌಂಟ್ರಿಗೆ ಬಂದು ಬಿಲ್ಲೆಲ್ಲ ಪೇ ಮಾಡಾಯಿತು. ಈಚ್ ಆ್ಯಂಡ್ ಎವ್ರಿ ಕೌಂಟ್ರಲ್ಲಿ ಒಂದೊಂದು ಬಿಲ್ ಕೊಡ್ತಾರೆ. ಸೊ ಬಿಲ್ ಪೇ ಮಾಡಿ ನಮ್ಮ ಲಗೇಜ್ನ ಕ್ಯಾರಿ ಮಾಡಿಕೊಂಡು ಹೊರಟ್ವಿ.
ಎಸ್, ಓವರ್ ಶಾಪಿಂಗ್. ತಡಿ, ನಾನು ಅಲ್ಲಿ ಹೋಗ್ತೀನಿ, ನಿನ್ ಬ್ಯಾಗ್ ತೋರ್ಸು ತೋರ್ಸು.
Shopping over. ಹ್ಮ್
ಈ ಶಾಪ್ಗೆ ಇವಾಗ ಚಾನುಗೆ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ. ಬಟ್ ಈ ಶಾಪಲ್ಲಿ ನಾನು ನೋಡ್ಕೊಂಡೆ ವೆಸ್ಟರ್ನ್ ಪ್ಯಾಟರ್ನ್ಸು, ಬಟ್ ಈ ಶಾಪಲ್ಲಿ ತೊಗೊಳ್ಳಿಲ್ಲ, ಬೇರೆ ಶಾಪಲ್ಲಿ ಅವಳಿಗೆ ತ್ರೀ ಪೇರ್ಸ್ ಆಫ್ ಡ್ರೆಸ್ಸಸ್ನ ಪರ್ಚೇಸ್ ಮಾಡಿದೆ. ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಚಾನು ಅದು ಬೇಕು ಇದು ಬೇಕು ಅಂತಿದ್ಲು, ಮತ್ತೆ ವಾಪಸ್ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇದು ಸುಮಂಗಲಿ ಗಾರ್ಮೆಂಟ್ಸ್. ನನ್ನ ರಿಸೆಪ್ಷನ್ ಸ್ಯಾರಿ ನಾನು ಅಲ್ಲೇ ಸುಮಂಗಲಿ ಗಾರ್ಮೆಂಟ್ಸಲ್ಲಿ ತೊಗೊಂಡಿದ್ದು. ಸೊ ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಬಸ್ ಸ್ಟ್ಯಾಂಡ್ ಫುಲ್ ಕ್ರೌಡ್ ಇತ್ತು, ತುಂಬಾ ಕ್ರೌಡ್ ಇತ್ತು. ಓ ಮೈ ಗಾಡ್, ಜನಗಳನ್ನ ನೋಡಿ ಹಂಗೆ ತಲೆ ಸುತ್ತಿತ್ತು ನನಗೆ, ಸಾಕಾಗಿ ಸಾಕಾಗಿ ಹೋಗ್ಬಿಟ್ಟಿತ್ತು. ಶಾಪಿಂಗ್ ಎಲ್ಲ ಮಾಡಿ ಸುಸ್ತಾಗಿತ್ತು ಸ್ವಲ್ಪ. ಸೊ ಇಲ್ಲಿ
ರಶ್ ಒಂಟಿ ಯಾವ್ದು ಶಿವಮೊಗ್ಗನ? ಹ್ಮ್ ಹೇಳ್ತೀನಿ ಪಾಡು ಏನೇನಾಯ್ತು ಅಂತ. ತುಂಬಾನೇ ಬೇಜಾರಾಯ್ತು, ಮರ್ಯಾದೆನೇ ಇಲ್ಲ. ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಬಿಟ್ಟು ಏನು ಮರ್ಯಾದೆ ಇಲ್ಲ ಹೆಣ್ಮಕ್ಳಿಗೆ. ಹೇಳಿ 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 ಅಂತಿರ್ತಾರೆ, ತುಂಬಾ ಬೇಜಾರು. ಮಮ್ಮಿ ಶಾನಮ್ಮ ಮ್ಯಾಂಗೋ ತೋರ್ಸ್ ಮಮ್ಮಿ. ಡ್ರೆಸ್ ಚೇಂಜ್ ಆಗ್ಬಿಟ್ಟಿದೆ ಮೇಡಮ್ ಅವ್ರದ್ದು. ಹೇಳಿದ ಮಾತು ಕೇಳಲಿಲ್ಲ ಅಂದ್ರೆ ಹಂಗೆ ಆಗೋದು, ಹಂಗೆ ಆಗೋದು. ಇದು ಕಂಫರ್ಟ್ ಝೋನ್. ಓಕೆ, ಈ ತರ ಬರ್ಬೇಕು ಎಲ್ಲಾರು ಆಚೆ ಬಂದ್ರೆ. ಜರ್ನಿಲೆಲ್ಲ ಬಸ್ಸಲ್ಲಿ ಚೆನ್ನಾಗಿರುತ್ತೆ ಕಾಟನ್. ಕೆಳಗಡೆ ತೋರ್ಸು, ಕೆಳಗಡೆ. ವಾವ್, ನೈಸ್. ಈಗ ಸ್ವಲ್ಪ ಗಾಳಿ ಆಡ್ತಾ ಇದೆ, ಸಮಾಧಾನ ಆಗ್ತಾ ಇದೆ. ಸ್ವಲ್ಪ ಸ್ನಾಕ್ಸ್ ತಿಂತಾ ಇದ್ದೀವಿ, ಬೆಳಗ್ಗೆ ತಿಂಡಿ ತಿಂದಿದ್ದು.
Just now we reach home. Time ಇವಾಗ ತ್ರೀ ಓ ಕ್ಲಾಕ್ ಆಗಿದೆ. ಬೆಳಗಿನ ಜಾವ ಐದು ಗಂಟೆಗೆ ಎದ್ದೋಗಿರೋದು. ಫುಲ್ ಟಯರ್ಡ್ ಆಗಿದೆ. ಮೇಡಮ್ ನೋಡಿ ಫುಲ್ ಡ್ರೆಸ್ ಚೇಂಜ್ ಮಾಡಿ ಈಗ ನಾರ್ಮಲ್ ಅಲ್ಲೇ ಬಸ್ಸಲ್ಲೇ ಒಂದು ಎಕ್ಸ್ಟ್ರಾ ಗೊತ್ತಿತ್ತು ನನಗೆ ಅವಳಿಗೆ ಇರಿಟೇಷನ್ ಆಗುತ್ತಾ ಫ್ರಾಕ್ ಅಂತ. ಎಕ್ಸ್ಟ್ರಾ ಒಂದು ಟೀ ಶರ್ಟ್ ಮತ್ತು ಚಡ್ಡಿ ತೊಗೊಂಡು ಹೋಗಿದ್ವಿ, ಹಾಕ್ಕೊಂಡು ಮಲ್ಕೊಂಡು ಈಗ ಎದ್ದಿದ್ದಾರೆ. ಹಾ, ಇಲ್ಲಿದೆ ನಮ್ಮ ಲಗೇಜ್. ಲಗೇಜ್ ನೀವು ಅನ್ಕೊಂತಿರ್ಬೋದು ಏನಿದು ಇಷ್ಟು ಶಾಪಿಂಗ್ ಮಾಡ್ತಿದ್ದಾರೆ, ದುಡಿಯೋದೆಲ್ಲ ಶಾಪಿಂಗಿಗೆ ಅರ್ಧ ಹಾಕ್ತಾರೇನೋ ಇವರು ಅಂತ. ಬಟ್ ಒಂದು ವಿಷಯ ನಿಮ್ಮ ಹತ್ರ ಇನ್ನೂ ಶೇರ್ ಮಾಡಿಲ್ಲ, ಆದಷ್ಟು ಬೇಗನೆ ಶೇರ್ ಮಾಡ್ತೀನಿ. ಆ ಒಂದು ಮಿನಿ ಫಂಕ್ಷನ್ಗೋಸ್ಕರ ಇಷ್ಟೊಂದೆಲ್ಲ ಪರ್ಚೇಸಿಂಗು. ಆ ಏನು ಫಂಕ್ಷನ್ ಅಂತ ನನ್ನ ವ್ಲಾಗ್ಸ್ನ ಹೀಗೆ ವಾಚ್ ಮಾಡ್ತಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ ಕ್ಯೂರಿಯಾಸಿಟಿ ನಿಮಗೂ ಇರಲಿ.